ವೇದ ಸಂಸ್ಕೃತ ಪಾಠ ಶಾಲೆಗೆ ಬೀಗ ಹಾಕಿದ್ದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ಹೈಕೋರ್ಟ್ ಸೂಚನೆಯನ್ನು ಉಲ್ಲಂಘನೆ ಮಾಡಿದ್ರ ಹಾಗಾದ್ರೆ ಅಧಿಕಾರಿಗಳು ಎನ್ನುವ ಪ್ರಶ್ನೆ. ಅಂಜನಾದ್ರಿ ಬೆಟ್ಟದ ಬಳಿ ಇರುವಂತಹ ವೇದ ಪಾಠ ಶಾಲೆ ಇದಕ್ಕೆ ಬೀಗ ಹಾಕುವಂತ ಕೆಲಸ, ಅದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರದಿಂದ ಅನುಮತಿ ಪಡೆದು ಪ್ರಾರಂಭ ಆಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪಾಠಶಾಲೆಗೆ ಬೀಗ ಹಾಕಲಾಗಿತ್ತು, ಜಿಲ್ಲಾಡಳಿತದಿಂದ ಬೀಗ ಹಾಕಲಾಗಿತ್ತು. ರಾಜ್ಯ ಹೊರ ರಾಜ್ಯದಿಂದ ಕೂಡ ಮಕ್ಕಳು ಅಭ್ಯಾಸ ಮಾಡ್ತಾ ಇದ್ದಂಥ ಪಾಠಶಾಲೆ ಇದು. ಶಾಲೆಗಾಗಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಯಾಕೆಂದ್ರೆ ಆ ಶಾಲೆ ಇರಬೇಕು, ವಿದ್ಯಾಭ್ಯಾಸವನ್ನು ಮರು ಆರಂಭ ಮಾಡಬೇಕು, ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವ ನಿಟ್ಟಿನಲ್ಲಿ ಶಾಲೆ ಇರಬೇಕು ಅಂತ ಹೇಳಿ ಶಾಲೆಗಾಗಿ ಹೈಕೋರ್ಟ್ ಮೊರೆ ಹೋಗಿದ್ರು ವಿದ್ಯಾದಾಸ ಬಾಬಾ ಅಂತ ಹೇಳಿ. ವಿದ್ಯಾದಾಸ ಬಾಬಾ ಅವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ವಿಚಾರಣೆ ನಡೆಸಿ ಪಾಠಶಾಲೆಯನ್ನು ಓಪನ್ ಮಾಡುವಂತೆ, ತೆರೆಯುವಂತೆ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ವಿದ್ಯಾ ದಾಸ ಬಾಬಾ ಇದ್ದಾರಲ್ಲ, ಅವರು ಅಂಜನಾದ್ರಿ ದೇಗುಲದ ಅರ್ಚಕರು ಕೂಡ ಆಗಿದ್ದಾರೆ. ಕೋರ್ಟ್ ಸೂಚನೆ ನೀಡಿದರೂ ಕೂಡ ಸಂಸ್ಕೃತ ಪಾಠಶಾಲೆಗೆ ಬೀಗ ಹಾಕಲಾಗಿದೆ. ಅಂಜನಾದ್ರಿ ದೇವಸ್ಥಾನದ ಆಡಳಿತಾಧಿಕಾರಿ ವಿರುದ್ಧ ಇದೀಗ ಆರೋಪ ಕೇಳಿಬಂದಿದೆ. ಪ್ರಕಾಶ್ ರಾವ್ ವಿರುದ್ಧ ಅರ್ಚಕ ವಿದ್ಯಾದಾಸ್ ಬಾಬಾ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪ್ರಕಾಶ್ ರಾವ್ ವಿದ್ಯಾದಾಸ್ ಬಾಬಾ ನಡುವೆ ಈ ಗಲಾಟೆ ನಿಲ್ತಾ ಇಲ್ಲ. ನೋಡಿ, ಅದೇನೋ ಹೇಳ್ತಾರಲ್ಲ, ತಂದೆ ತಾಯಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಹೇಳಿ, ಆ ರೀತಿ ಅರ್ಚಕರು ಮತ್ತು ಅಲ್ಲಿನ ಅಧಿಕಾರಿ ಕಿತ್ತಾಟದ ಮಧ್ಯೆ ಈ ಶಾಲೆಯ ಮಕ್ಕಳು ಬಲಿಯಾಗ್ತಾ ಇದ್ದಾರೆ ಅಥವಾ ಶಾಲೆಯ ಮಕ್ಕಳು ಅನುಭವಿಸ್ತಾ ಇದ್ದಾರೆ. ಶ ವಿದ್ಯಾದಾನ ಮಾಡುವಂಥ ಶಾಲೆ ಇದು, ದೇಗುಲ ಇದು. ಆದರೆ ಈ ದೇಗುಲಕ್ಕೆ ಅನುವು ಮಾಡಿಕೊಡುವ ನಿಟ್ಟಿನಲ್ಲಿ ಆಗಬೇಕಾಗಿದ್ದ ಕೆಲಸಗಳಾಗ್ತಾ ಇಲ್ಲ, ಬದಲಾಗಿ ಇದನ್ನು ಬೀಗ ಹಾಕುವಂಥ ಕೆಲಸ ಆಗಿದೆ.
में ये लोग जबरदस्ती बगैर किसी कानूनी अधिकार के इसको कब्जा किया और बंद करके रखा। हाई कोर्ट का ऑर्डर दो हज़ार अठारह के लास्ट में, दो हज़ार उन्नीस में कंटिन्यू हाई कोर्ट का ऑर्डर है जो इसको ओपन करना, कंटिन्यू संस्कृत पाठशाला रनिंग होना, लेकिन लोकल डिस्ट्रिक्ट एडमिनिस्ट्रेटर, जो जिला कलेक्टर, डी एम, डी सी इसको ओपन करने के पक्ष में आज तक नहीं है। इस सनातन संस्कृति के, सनातन धर्म में इस संस्कृत पाठशाला जो पहले कम से कम सौ बच्चे दिवसा यहाँ स्टडी मारता था, वेदाभ्यास करता था, पुराण वाचता था, जिसको भी एक हिंदू संस्कृति के विरोधात्मक मानसिकता को लेकर के यहाँ के जिला प्रशासन क्लोज करके रखा है। ये इस संस्कृत पाठशाला का ओपनिंग खुद आर बी देशपांडे, जो पहले शिक्षा मिनिस्टर थे, उन्होंने किया है। उसके बावजूद शिक्षा मिनिस्टर जब आर बी देशपांडे।
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ನಿಜಕ್ಕೂ ಕೂಡ ಇದು ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾದ ಕಥೆ ಅಂತ ಕಾಣಿಸುತ್ತೆ. ಟೆಕ್ನಿಕಲಿ ಏನೆಲ್ಲ ಅಂಶಗಳಿದಕ್ಕೆ ಕಾರಣವಾಗಿದ್ದಾವೆ ಅನ್ನೋ ಕಾರಣಕ್ಕಾಗಿ ಬೀಗ ಹಾಕಲಾಗಿತ್ತು ಮುಂಚೆ.
ಆ, ದಶರಥ್ ಏನಂದ್ರೆ ಹನುಮ ಜನ್ಮಸ್ಥಳದ ಅಂಜನಾದ್ರಿಯ ಪರ್ವತ. ಆ ಕಾರಣಕ್ಕಾಗಿ ಇಲ್ಲಿ ಹನುಮ ಜನ್ಮಸ್ಥಳದಲ್ಲಿ ಕೆಲವೊಂದಿಷ್ಟು ವೇದ ಸಂಸ್ಕೃತಿ ಉಳಿಬೇಕನ್ನೋ ನಿಟ್ಟಿನಲ್ಲಿ ರಾಮಾನಂದ ಒಂದು ಟ- ವೇದ ಸಂಸ್ಕೃತಿ ಒಂದು ಟ್ರಸ್ಟ್ ಮಾಡಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ವತಃ ಆರ್ ವಿ ಪ್ರವಾಸೋದ್ಯಮ ಸಚಿವರಾದಂತಹ ಆರ್ ವಿ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಅಲ್ಲಿ ವೇದ ಪಾಠಶಾಲೆಯನ್ನ ಪ್ರಾರಂಭ ಮಾಡಿತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ತದನಂತರ ಅದು ಟ್ರಸ್ಟ್ಗಳು ಏನು ಇದು ದೇವಸ್ಥಾನ ಏನು ಅಂಜನಾದ್ರಿ ಪರ್ವತ ಅದು ಟ್ರಸ್ಟ್ಗೆ ಒಳಪಟ್ಟಿತ್ತು. ತದನಂತರ ಆ ದೇವಸ್ಥಾನವನ್ನ ಧಾರ್ಮಿಕ ದತ್ತಿ ಇಲಾಖೆ ವಶಪಡಿಸಿಕೊಳ್ತು. ಆ ಕಾರಣಕ್ಕಾಗಿ ಏನು ದೇವಸ್ಥಾನ ವಶಪಡಿಸಿಕೊಂಡಂತ ದೇವಸ್ಥಾನದ ಸುತ್ತಮುತ್ತಲಿರುವಂತಹ ಕಟ್ಟಡಗಳನ್ನ ಮತ್ತು ಪಾಠಶಾಲೆಗಳನ್ನ ಆ ದೇವಸ್ಥಾನ ಮತ್ತು ಸರ್ಕಾರ ವಶಪಡಿಸಿಕೊಳ್ಳುವ ಕೆಲಸ ಮಾಡಿತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಂಪೂರ್ಣವಾಗಿ ಆ ವೇದ ಪಾಠಶಾಲೆಗೆ ಬೀಗ ಹಾಕಿರುವಂತದ್ದು. ಯಾಕಂತಂದ್ರೆ ಧಾರ್ಮಿಕ ದತ್ತ ಇಲಾಖೆ ಏನು ದೇವಸ್ಥಾನವನ್ನು ವಶಪಡಿಸಿಕೊಂಡ ನಂತರ ಅದು ಏನು ವೇದ ಪಾಠಶಾಲೆ ಅದಕ್ಕೆ ವ್ಯಾಪ್ತಿ ಒಳಪಡುತ್ತೆ. ಆ ಕಾರಣಕ್ಕಾಗಿ ಅದನ್ನ ವಶಪಡಿಸಿಕೊಂಡ್ರು. ಆತ ಕೀಲಿ ಹಾಕುವಂತ ಕೆಲಸ ಆಗಿತ್ತು. ಇದನ್ನ ಪ್ರಶ್ನಿಸಿ ಅದೇನ್ ದೇವಸ್ಥಾನದ ಪ್ರಧಾನ ಆಗಿನ ಟ್ರಸ್ಟ್ಗಳಿಗೆ ಕೂಡ ಪ್ರಧಾನ ಅರ್ಚಕರಾಗಿದ್ರು. ಅದರ ಜೊತೆಗೆ ಈಗ ಕೂಡ ಏನಂದ್ರೆ ಪ್ರಧಾನ ಅರ್ಚಕರಾದಂತ ವಿದ್ಯಾದಾಸ್ ಅವರು ಹೋಗಿ ಕೋರ್ಟ್ ಮೊರೆ ಹೋಗಿದ್ರು, ಹೈಕೋರ್ಟ್ ಮೊರೆ ಹೋಗಿ ಇಲ್ಲ ಈ ವೇದ ಪಾಠಶಾಲೆಯನ್ನ ತೆರಿಬೇಕು, ಸನಾತನ ಧರ್ಮ ಉಳಿಸುವಂತ ಕೆಲಸ ಆಗ್ಬೇಕಂತೇಳಿ ಹೋಗಿದ್ರು. ಹೈಕೋರ್ಟ್ ಕೂಡ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರ ನಂತರ ಈಗ ಇದುವರೆಗೂ ಕೂಡ ಏನು ವೇದ ಪಾಠಶಾಲೆಯನ್ನ ಕೀಲಿಯನ್ನ ಓಪನ್ ಮಾಡಿಲ್ಲ. ಸರಿ ಸುಮಾರು ನೂರಕ್ಕೂ ಹೆಚ್ಚು ಏನು ವೇದ ಪಾಠಶಾಲೆಯಲ್ಲಿ ಸಂಸ್ಕೃತವನ್ನ ಕಲಿತಂತ ವಿದ್ಯಾರ್ಥಿಗಳು ಇದೀಗ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿರುವಂತದ್ದು ಮತ್ತು ಯಾರು ಕೂಡ ಅಲ್ಲಿ ಬರ್ತಾ ಇಲ್ಲ. ಕಾರಣ ಏನಂತಂದ್ರೆ ಏನು ಈಗಾಗಲೇ ಸ್ವತಃ ಸರ್ಕಾರ ಏನು ಹೈಕೋರ್ಟ್ ಅಧಿಕಾರಿಗಳಿಗೆ ಆಡಳಿತ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ, ನೀವೇ ಅದನ್ನ ಏನು ಕೀಲಿಯನ್ನ ತೆಗೆದುಕೊಂಡು ಅದನ್ನ ಓಪನ್ ಮಾಡ್ಬೇಕು, ಅದರ ಜೊತೆಗೆ ವೇದ ಪಾಠಶಾಲೆ ನಡೆಸ್ಬೇಕಂತೇಳಿ ಕೂಡ ಸೂಚನೆ ನೀಡಿರುವಂತದ್ದು. ಆದ್ರೆ ಇದುವರೆಗೂ ಕೂಡ ಆ ವೇದ ಪಾಠಶಾಲಾ ಓಪನ್ ಆಗಿಲ್ಲ. ಕಾರಣ ಏನಂತಂದ್ರೆ ಇಲ್ಲಿ ಪ್ರಧಾನ ಅರ್ಚಕರು ಮತ್ತು ಆಡಳಿತಾಧಿಕಾರಿಗಳ ಜಟಾಪಟಿಗೆ ನಿಜವಾಗ್ಲೂ ಕೂಡ ಈ ವಿದ್ಯಾರ್ಥಿಗಳು ಸಂಸ್ಕೃತ ಕಲಿಯುವಂತ ವಿದ್ಯಾರ್ಥಿಗಳು ಬಡವಾಗಿದ್ದಾರೆ. ಅದರ ಜೊತೆಗೆ ಸಂಸ್ಕೃತ ಏನು ಉಳಿಸ್ಬೇಕನ್ನೋ ನಿಟ್ಟಿನಲ್ಲಿ ವೇದ ಪಾಠಶಾಲೆಯನ್ನ ತೆರೆಯಲಾಗಿತ್ತು. ಆದ್ರೆಲ್ಲ ಅದರಿಂದ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ವಂಚಿತರಾಗಿರುವಂತದ್ದು. ವಿದ್ಯಾರ್ಥಿಗಳು ಮತ್ತು ಅದಕ್ಕೆ ಪ್ರಧಾನ ಅರ್ಚಕರಾದಂತ ವಿದ್ಯಾಸಂಸ್ಥೆಗಳ ಪ್ರಕಾರ ಇಲ್ಲ ಆಡಳಿತಾಧಿಕಾರಿಗಳು ಕೀಲಿಯನ್ನು ಕೊಡ್ತಾ ಇಲ್ಲ, ಸಂಪೂರ್ಣವಾಗಿ ಈಗಾಗಲೇ ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ಆದ್ರೂ ಕೂಡ ಆ ವೇದ ಪಾಠಶಾಲೆಯನ್ನ ತೆರೆಯುವಂತ ಕೆಲಸ ಮಾಡಿಲ್ಲ. ಆ ಬೀಗಗಳ ಎಲ್ಲ ಎಲ್ಲಾ ಕೊಠಡಿ ಕೊಠಡಿಗಳಿಗೆ ಬೀಗ ಹಾಕಿ ತಮ್ಮ ಹತ್ರ ಇಟ್ಟುಕೊಂಡಿರುವಂತದ್ದು. ಈಗಾಗಲೇ ಹೈಕೋರ್ಟ್ ಸೂಚನೆಯನ್ನು ಕೂಡ ಉಲ್ಲಂಘನೆ ಮಾಡಿದ್ರೆ ಆ ಕಾರಣಕ್ಕಾಗಿ ವೇದ ಪಾಠಶಾಲೆಯನ್ನ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ಆಗ್ರಹ ಕೇಳಿ ಬಂದಿರುವಂತದ್ದು. ಒಟ್ಟಾರೆ ಆಡಳಿತಾಧಿಕಾರಿಗಳು ಮತ್ತು ಅಂಜನಾದ್ರಿಯ ಇಬ್ಬರ ಪ್ರತಿಷ್ಠೆಗೋಸ್ಕರ ಇದೀಗ ಆ ವೇದ ಪಾಠಶಾಲೆಯನ್ನು ಕೂಡ ಬಂದ್ ಮಾಡಿರುವಂತದ್ದು. ಇದು ಬಹಳಷ್ಟು ಸಾರ್ವಜನಿಕರಿಗೆ ಮತ್ತು ಏನು ಸನಾತನ ಧರ್ಮ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂತ ಕಾರ್ಯಕರ್ತರಿಗೆ ಬಹಳಷ್ಟು ನೋವು ತಂದಿರುವಂತದ್ದು. ದಶರಥ್.
Thank you Nagaraj ನಿಮ್ಮೆಲ್ಲ ಮಾಹಿತಿಗೆ.